ಮಹಿಳೆ ಮೇಲೆ ಹಲ್ಲೆ, ದೂರು ದಾಖಲು. ಶ್ರೀನಿವಾಸಪುರ ತಾಲೂಕಿನ ರೆಡ್ಡಿಂಪಲ್ಲಿ ಗ್ರಾಮದ ಗೀತಾ ಎಂಬುವವರ ಮೇಲೆ ಹಲ್ಲೆ ನಡೆದಿದ್ದು, ಗೌನಿಪಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಬುಧವಾರ ಸಂಜೆ ಗೀತಾ ಅವರು ಮೇಕೆ ಮೇಯಿಸಲು ಹೋಗಿದ್ದ ವೇಳೆ ಜೋಡಿಕೊತ್ತಪಲ್ಲಿ ಗ್ರಾಮದ ಕೆಎನ್ ನಾರಾಯಣಸ್ವಾಮಿ ಎಂಬುವವರು ತಮ್ಮ ಜಮೀನಿನಲ್ಲಿ ಮೇಕೆ ಮೇಯಿಸುತ್ತಿದ್ದಾಳೆ ಎಂದು ಆರೋಪಿಸಿ ಗೀತಾ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮನಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ ಎಂದು ತಿಳಿದುಬಂದಿದೆ. ಗೀತಾ ಅವರ ಪತಿ ನರೇಶ್ ಪತ್ರಿಕೆಯೊಂದಿಗೆ ಮಾತನಾಡಿ, ಘಟನೆ ನಡೆದಾಗ ತಾವು ಗಾರೆ ಕೆಲಸಕ್ಕೆ ಹೋಗಿದ್ದೆ ಮತ್ತು ತಮ್ಮ ತಂದೆ ಶ್ರೀನಿವಾಸಪುರಕ್ಕೆ ಹೋಗಿದ್ದರು ಎಂದು ತಿಳಿಸಿದ್ದಾರೆ. ಅಲ್ಲದೆ ನಾರಾಯಣಸ್ವಾಮಿ ಹೇಳಿದ ಜಮೀನು ಅವರದ್ದಲ್ಲ, ಅದು ಸರ್ಕಾರಿ ಜಮೀನು ಎಂದು ಸ್ಪಷ್ಟಪಡಿಸಿದ್ದಾರೆ. ಸರ್ಕಾರಿ ಜಮೀನಾದರೂ ಸಹ ನನ್ನ ಹೆಂಡತಿಯನ್ನು ಅವಾಚ್ಯ ಶಬ್ದಗಳಿಂದ ಬೈದು ಮನಸೋ ಇಚ್ಛೆ ಹೊಡೆದಿದ್ದು, ನಾವು ಗೌನಿಪಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೇವೆ. ನಾರಾಯಣಸ್ವಾಮಿಯನ್ನು ಬಂಧಿಸಿ ನಮಗೆ ನ್ಯಾಯ ಒದಗಿಸಬೇಕು ಎಂದು ನರೇಶ್ ಒತ್ತಾಯಿಸಿದ್ದಾರೆ. ಹಲ್ಲೆಗೊಳಗಾದ ಗೀತಾ ಅವರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಸರ್, ನನ್ನ ಹೆಸರು ಗೀತಾ ಅಂತ. ನಮ್ಮದು ರಡ್ಡಂಪಲ್ಲಿ. ಮೇಕೆ ಮೇಯ್ಸೋಕೆ ಹೋಗ್ತಾಯಿದ್ವಿ ಜೋಡಿ ಕೊತ್ತಪಲ್ಲಿ ಹತ್ರ. ಬೆಟ್ಟದ ಹತ್ರ ಮೇಕೆ ಹೋಯ್ತು. ಅವ್ರು ಬಂದು ನಮ್ಮ ಹೊಲ್ದ ಹತ್ರ ಬಂದು ಯಾಕೆ ಬಂದಿದ್ದು ಅಂತ ನಮ್ಗೆ ಗೊತ್ತಿಲ್ಲ ಸರ್. ಅವರು ಈ ಮತ್ತು ಮೇಕೆ ಅವ್ರ ಬೆಟ್ಟದಲ್ಲಿ ಹೋಯ್ತು. ಅದಕ್ಕೆ ನಾನು ಅಲ್ಲಿ ಓಡಿಸ್ಕೊಂಡು ಹೋಗ್ತೀನಿ ಬಿಡಪ್ಪ ಅಂತ ಹೇಳ್ದೆ ಅಷ್ಟೇ. ಬಂದ ತಕ್ಷಣ ಹೊಡೆದ್ಬಿಟ್ಟೆ ಸರ್ ಅವನು.
ಯಾರಮ್ಮ ಅವರು?
ಅವ್ರ ಹೆಸರು ನನಗೆ ಗೊತ್ತಿಲ್ಲ ಸರ್. ನಾನು ಹೋಗಿದ್ದು ಹೊಸದಾಗಿ ಸರ್.
ನಾರಾಯಣ
ಹಾಂ,
ಸರ್ ಅವ್ರ ಹೆಸರು ಅಂತ.
ಯಾವ ಊರಮ್ಮ ಅವ್ರದ್ದು?
ಅವ್ರ ಹೆಸರು ಊರು ಕೊತ್ತಪಲ್ಲಿ,
ನಾರಾಯಣ ಜೋಡಿ.
ಹೇಳಿ.
ಜೋಡು ಕೊತ್ತಪಲ್ಲಿ ಸರ್ ಅವ್ರದ್ದು.
ಹ್ಞೂ.
ಆಯ್ತಪ್ಪ ಓಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ದಪ್ಪ. ಆ ಕಲ್ಲುಗಳೆಲ್ಲ ಇತ್ತು, ನಾನು ಇಳಿಯೋಕ್ಕಾಗಿಲ್ಲಪ್ಪ. ಬಂದ ತಕ್ಷಣ ಅವನು ಇಟ್ಕೊಂಡು ಹೊಡೆದ್ಬಿಟ್ಟ, ಚೆನ್ನಾಗಿ ಹೊಡೆದ್ಬಿಟ್ಟು ತಂದುಬಿಟ್ಟ. ಗಂಟ್ಲಲ್ಲೇ ಎಲ್ಲ ನೋವು ಸರ್, ಮಾತಾಡೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ಎದ್ದೇಳೋಕ್ಕಾಗಲ್ಲ. ಈ ಕಡೆ ಎಲ್ಲ ಹೊಡೆದಾಕಿದ್ದಾನೆ ಸರ್ ಅವನು.
ಏನ್ರಲ್ಲಮ್ಮ ಹೊಡೆದ?
ಸರ್
ಏನ್ರಲ್ಲ ಹೊಡೆದ್ರು? ಏನ್ರಲ್ಲ ಹೊಡೆದ್ರು?
ಕೋಲ್ ಸರ್, ಬಿದಿರು ಕೋಲು
ಹ್ಞೂ.
ಅಂದ್ಬಿಟ್ಟು ಎಳ್ದಾಕಿ ಕಿತ್ತಾಕಿ ಚೆನ್ನಾಗಿ ಹೊಡೆದಾಕಿದ್ದಾನೆ ಸರ್. ಇನ್ನು ಸ್ವಲ್ಪ ಆಗಿದ್ದರೆ ಸಾಯ್ಸಾಕ್ತಾ ಇದ್ದೆ ಸರ್. ಕಲ್ಲೆತ್ಕೊಂಡು ಹಿಂಗೆ ಹಾಕ್ಬಿಟ್ಟೆ ಸರ್ ಅವನು. ನಾನು ತಪ್ಪಿಸ್ಕೊಂಡು ಚಿಕ್ಕದಾಗಿ ಓಡಿ ಹೊಟ್ಟೋದೆ ಸರ್ ದೂರ.
ನನ್ನ ಹೆಸರು ನರೇಶ, ನಮ್ಮೂರು ರಡ್ಡಂಪಲ್ಲಿ. ನಾವು ನಿನ್ನೆ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದೆ, ಗಾರೆ ಕೆಲಸ ಮಾಡೋದು ನಾನು. ನಮ್ಮಪ್ಪ ಶ್ರೀನಿವಾಸಪುರಕ್ಕೆ ಬಂದ್ಬಿಟ್ಟಿದ್ರು. ನಾ ಈ ಹುಡುಗಿ ಹನ್ನೆರಡು ಗಂಟೆವರೆಗೂ ನೋಡಿ ಮೇಕೆ ಬಿಟ್ಕೊಂಡು ಹೋಗಿದ್ದಾಳೆ. ನಿನ್ನೆ ನಾಲ್ಕು ಗಂಟೆ ಹತ್ರ ಅವರು ಹೊಲದ ಹತ್ರ ಹೋಗೋಷ್ಟರಲ್ಲಿ ಅಲ್ಲಿ ಮೇಯ್ತಾ ಇದ್ರೆ ಹಿಂದ್ಗಡೆಯಿಂದ ಬಂದ್ಬಿಟ್ಟು ಹೊಡೆದ್ಬಿಟ್ಟಿದ್ದಾನೆ ಸರ್ ಈ ಹುಡುಗಿಗೆ.
ಮತ್ತೆ ಆ ಹುಡುಗಿ ಹೊಡಿತಾ ಇದ್ರೆ ಗ್ಯಾಪೇ ಬಿಟ್ಟಿಲ್ಲ. ಆ ಹುಡುಗಿ ತಪ್ಸ್ಕೊಂಡು ಹೋಗೋಕ್ಕೂ ಬಿಟ್ಟಿಲ್ಲ. ಏ ಬರ್ತೀಯ ನೀನು ನಮ್ಮನ್ನು ಬರ್ತೀಯ ನಮ್ಮ ಇದ್ರೊಳಗಡೆ ಅಂತ ಕಲ್ಲುಗಳು ಎತ್ಕೊಂಡು ಕಾಲು ಕಾಲಿಗೆ ಹೊಡೆದು ಎಲ್ಲ ಪಿರಿಗಲ್ ಕೊಟ್ಬಿಟ್ಟಿದ್ದಾನೆ ಸರ್. ಯಾರು ಗೊತ್ತಾಗ್ದಿರೋ ತೋರಿಸ್ದಿರಾ ಪಿರಿಗಲ್ ಹೊಡೆದು ಈ ರೆಕ್ಕೆಗಳು ಹೊಡೆದು ಜುಟ್ಟು ಹಿಡ್ಕೊಂಡು ಕೆಳಗಡೆ ತಳ್ಳಿಬಿಟ್ಟು ಕಲ್ಲು ಅವ್ಳು ಓಡೋಗ್ತಾ ಇದ್ರೆ ಕಲ್ಲು ಎತ್ಕೊಂಡು ಹಾಕ್ತಾನಂತೆ, ಬರ್ತೀಯ ನಮ್ಮದ್ರೊಳಗಡೆ ನೀನು ನಮ್ಮನ್ನು ಯಾರು ನಾನು ಕಿಟ್ಟಪ್ಪನ ಸೊಸೆ ಅಂತ ಹೇಳ್ತಾ ಇದ್ರೆ ಯಾರು ಅವನು ಕಿಟ್ಟಪ್ಪನ ಸತ್ರೇನೋ ನೀನು ಸತ್ರೇನೋ ನಮ್ದ್ರೊಳಗಡೆ ಯಾಕೆ ಬರಬೇಕು ನೀನು ನಮ್ಮನೆ ಕೇಯ ಅಂತೇಳಿ ಹೊಡ್ದಾಕ.
ಯಾರು ಸರ್ ಅವರು?
ಜೋಡಿ ಕೊತ್ತಪಲ್ಲಿ ನಾರಾಯಣ ಸ್ವಾಮಿ.
ಇದೇ ಫಸ್ಟ್ ಟೈಮ್ ಮುಂದಕ್ಕೆ ಮುಂದೆ ಹಂಗಾಗುತ್ತೆ?
ನಾವು ಇದೇ ಫಸ್ಟ್ ಟೈಮ್ ಸರ್ ಆ ಹುಡುಗಿ ಹೋಗಿರೋದು, ಇದೇ ಫಸ್ಟ್ ಟೈಮ್ ಮೇಕೆಗಳು. ನಾವು ಇಪ್ಪತ್ತು ವರ್ಷಗಳಿಂದ ಮೇಕೆ ಮೇಯ್ತಾ ಇದ್ರೆ ಇವತ್ತಿಗೆ ಯಾರ ಒಂದು ಮಾತಂದಿಲ್ಲ. ನಮ್ಮ ಅಪ್ಪ ಪಾಪ ಯಾರು ಅದ್ರೊಳಗಡೆ ಹೋಗಲ್ಲ, ಈ ಇದ್ರೊಳಗಡೆ ಹೋಗಿಲ್ಲ. ಪಕ್ಕದಲ್ಲಿ ಕರಬಿ ಜಮೀನಲ್ಲಿ ಇದ್ರೆ ನಮ್ಮದೇ ಇದೆಲ್ಲ ಅಂತ ಹೇಳ್ಬಿಟ್ಟು ಹೊಡೆದಿರೋ ಸರ್.